ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತಂದಿರುವ ಮಹತ್ವಾಕಾಂಕ್ಷೆ ಯೋಜನೆಯಾದ ಆಶಾಕಿರಣ ದೃಷ್ಟಿ ಕೇಂದ್ರದ ಸೇವೆ ಪ್ರತಿ ಮನೆಗೂ ತಲುಪಬೇಕೆಂದು ಶಾಸಕ ಡಾಕ್ಟರ್ ಮಂತ್ರಗೌಡ ಹೇಳಿದ್ದಾರೆ. ಜಿಲ್ಲಾಡಳಿತ, ಕೊಡಗು ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರಾಷ್ಟ್ರೀಯ ಅಂಧತ್ವ ಮತ್ತು ದೃಷ್ಟಿಮಾಂದ್ಯತೆ ನಿಯಂತ್ರಣ ಕಾರ್ಯಕ್ರಮ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ, ಕುಶಾಲನಗರ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರ ಏರ್ಪಡಿಸಿದ್ದ ಆಶಾಕಿರಣ ದೃಷ್ಟಿ ಕೇಂದ್ರ ಉದ್ಘಾಟಿಸಿ ಅವರು ಮಾತನಾಡಿದರು.
ಇದು ರೀಸೆಂಟಾಗಿ ಕೊಟ್ಟಿದ್ದು sir department.
M L A ಬರಂತಿದ್ದೆ check ಮಾಡ್ತಾರಲ್ಲ ಡಾಕ್ಟರ್.
Right one
ಅಣ್ಣ, ಕೈ ತೆಗಿಣ. ಏ, ಕೈ ತೆಗಿ ಬಾ.
ವೆರಿ ಗುಡ್, ಬನ್ನಿ.
ನಿಮಗೆ ಸರ್ ಹೇಳ್ತಿರೋದು.
ಫೋರ್ ಏಟ್ ಮುಂದೆ. ಹಾ, ಅದು
four eight sir ಅಂತ ಆಶಾ ವರ್ಕರು ಮತ್ತೆ ನಮ್ಮ ಸಿ ಎಚ್ ಓಸ್ ಮಾಡ್ತಾರೆ ಸರ್.
ಏನೋ ಆನ್ ಆಗಿಲ್ಲ.
ಇದ್ದೇ ಫೀಲ್ಡ್ ಅವ್ರು, ಅವರೇನು ಕೌಂಟಿಂಗ್ ಫಿಂಗರ್ಸ್ ಅಲ್ಲಿ ಮಾಡೋದು.
ಅಷ್ಟೇ, ಹ್ಯಾಂಡ್ ಕೌಂಟಿಂಗ್.
ಆಮೇಲೆ ಇಲ್ಲಿ ಕಳಿಸ್ತಾರೆ, ವಿಷನ್ ಸೆಂಟರ್ ಕಳಿಸ್ತಾರೆ. ವಿಷನ್ ಸೆಂಟರ್ ನಮ್ಮ ಆಫ್ಥಾಲ್ಮಿಕ್ ಆಫೀಸರ್ ಸ್ಕ್ರೀನ್ ಮಾಡಿ ಥ್ರೂ this machine.
ರಾಜ್ಯದಲ್ಲಿ ಒಂದು ಕೋಟಿ ಜನರಿಗೆ ದೃಷ್ಟಿ ಸಮಸ್ಯೆ ಇದೆ. ಐದು ವರ್ಷದಿಂದ ತೊಂಬತ್ತು ವರ್ಷದವರೆಗೆ ಕಣ್ಣಿನ ಸಮಸ್ಯೆ ಕಂಡುಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಂಧತ್ವ ಕಡಿಮೆ ಮಾಡಬೇಕು ಎಂಬ ಉದ್ದೇಶದಿಂದ ಆಶಾಕಿರಣ ದೃಷ್ಟಿ ಕೇಂದ್ರ ಸ್ಥಾಪಿಸಲಾಗಿದೆ. ಪ್ರತಿ ಮನೆಗೆ ಈ ಸೇವೆ ತಲುಪಿಸಬೇಕು. ಉಚಿತವಾಗಿ ಪರೀಕ್ಷೆ ಮಾಡಿ ಕನ್ನಡಕವೊಂದ ಕೊಡಬೇಕು. ಹೆಚ್ಚಿನ ಚಿಕಿತ್ಸೆ ಅಗತ್ಯತೆ ಕಂಡುಬಂದರೆ ಜಿಲ್ಲಾಸ್ಪತ್ರೆಗೆ ಕಳುಹಿಸಬೇಕೆಂದರು. ಕುಶಾಲನಗರ ಸಮುದಾಯ ಆರೋಗ್ಯ ಕೇಂದ್ರದ ವಿವಿಧ ಕಾಮಗಾರಿಗಳಿಗೆ ಎಂಬತ್ತೆರಡು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ ಎಂದರು.
ಅದಕ್ಕೋಸ್ಕರ ನೀವೆಲ್ಲಿಗೆ ದುಡ್ಡಲ್ಲ ಅಂದ್ರೂ ಆ ಪ್ರೀತಿ ನೀವು ತೋರ್ಸ್ತಾ ಇದ್ರೆ ನಾವ್ ಯಾವಾಗ್ಲೂ ಮರೆಯಕ್ಕಾಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ವಿಚಾರದಲ್ಲಿ ನಮ್ಮ ರಾಜ್ಯದಲ್ಲಿ ಆಲ್ಮೋಸ್ಟ್ ಒಂದ್ ಲಕ್ಷ ಒಂದ್ ಕೋಟಿ ಜನಕ್ಕೆ ಈ ಕಣ್ಣು ದೃಷ್ಟಿ ಕಾಯಿಲೆಗಳು ತುಂಬಾ ತುಂಬಾ ನಿರಂತರವಾಗಿ ಐದ್ ಐದನೇ ವರ್ಷದ ಮಕ್ಕಳಿಂದ ಹಿಡಿದು ಎಂಬತ್ತು ತೊಂಬತ್ತು ವರ್ಷದ ಹಿರಿಯವ್ರ ಗಂಟ ಬರ್ತಾ ಇದೆ. ಕಾರಣ ಬೇಕಾದಷ್ಟು ಇರ್ತದೆ. ಮೊದಲೇ ರಿಫ್ರಾಕ್ಟಿವ್ ಎರರ್ಸ್ ಅಂದ್ರೆ ಈ ಲೆನ್ಸ್ ಇಂದ ಸಮಸ್ಯೆ ಇರ್ಬೋದು, ಇಲ್ಲ ಅಂದ್ರೆ ಡಯಾಬಿಟೀಸ್ ಇಂದ ಇರ್ಬೋದು, ಇಲ್ಲ ಅಂದ್ರೆ ಬೇರೆ ಬೇರೆ ಗ್ಲೋಕೋಮಾ, ಬೇರೆ ಬೇರೆ ಕಾಯಿಲೆ. ಈಗ ನಾವಿಲ್ಲಿ ಡಾಕ್ಟರ್ ಭಾಷಣ ಮಾಡಿದ್ರೆ ಎಲ್ಲ ಎದ್ದೋಗ್ಬೋದು ನೀವು. ಮಾತ್ರ ಈ ಸೇವೆನ ಪ್ರತಿ ಮನ್ಮನೆಗೆ ತಲುಪಿಸ್ಬೇಕು. ಸ ಮೊನ್ನೆ ನಾವು ಸಚಿವರನ್ನ ಭೇಟಿ ಮಾಡಿದಾಗ ಅವತ್ತಂತಾನೆ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರು ಪ್ಲಸ್ ಆರೋಗ್ಯ ಸಚಿವರು ಇಬ್ರು ಈ ಕಾರ್ಯಕ್ರಮಕ್ಕೆ ಬೆಂಗಳೂರಲ್ಲಿ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ಟೆಸ್ಟಿಂಗು ಮಾಡಿ ಕರ್ನಾಟಕ ಕೊಡೋದು ನಮ್ಮ ಜವಾಬ್ದಾರಿ. ಆ ರೀತಿಲಿ ಉಚಿತ, ಆ ರೀತಿಲಿ ಅದಕ್ಕಿಂತ ಮೇಲೆ ಏನಾದ್ರೆ ಸಮಸ್ಯೆ ಏನಾದ್ರು ಇದ್ರೆ ಅದೇ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೋ ಇಲ್ಲಾಂದ್ರೆ ಟರ್ಷರಿ ಸೆಂಟರ್ಗೆ ಕಳಿಸಿ ಟ್ರೀಟ್ಮೆಂಟ್ ಕೊಡಿಸೋಕ್ಕೂ ಜವಾಬ್ದಾರಿ ನಮ್ಮ ಇಲಾಖೆ ವತಿಯಿಂದ ಆಗುತ್ತೆ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆಎಂ ಸತೀಶ್ ಕುಮಾರ್ ಮಾತನಾಡಿ, ಆಶಾಕಿರಣ ಯೋಜನೆ ಸರ್ಕಾರದ ಕನಸಿನ ಯೋಜನೆಯಾಗಿದೆ. ಬಡವರಿಗೆ, ಜನಸಾಮಾನ್ಯರಿಗೆ ಕಣ್ಣಿನ ತೊಂದರೆಗೆ ಉಚಿತ ಚಿಕಿತ್ಸೆ ಮಾಡಿ ಕನ್ನಡಕ ನೀಡಲಾಗ್ತಾ ಇದೆ. ರಾಜ್ಯಾದ್ಯಂತ ಹಾಗೂ ಜಿಲ್ಲೆಯಲ್ಲೂ ಈ ಯೋಜನೆ ಅನುಷ್ಠಾನಗೊಂಡಿದೆ. ಕಳೆದ ವರ್ಷ ಆರು ಸಾವಿರ ಜನರಿಗೆ ತಪಾಸಣೆ ಮಾಡಲಾಗಿತ್ತು. ಈ ವರ್ಷ ಕೂಡ ತಪಾಸಣೆ ಮಾಡಲಾಗ್ತಾ ಇದ್ದು, ಒಂದು ಸಾವಿರದ ಇನ್ನೂರ ಇಪ್ಪತ್ತು ಮಂದಿಗೆ ಕನ್ನಡಕ ನೀಡಲಾಗಿದೆ ಎಂದರು.
ಜನರಿಗೆ ಕಷ್ಟ ಆಗ್ತದೆ. ಉಚಿತವಾದ ತನಿಖೆ ಆಗಬೇಕು, ಉಚಿತವಾಗಿ ಕನ್ನಡಕ ವಿತರಣೆ ಆಗಬೇಕು ಅನ್ನೋ ಸರ್ಕಾರದ ಒಂದು ಮಹತ್ವವಾದ ಯೋಜನೆನ ಮಾನ್ಯ ಶಾಸಕರು ಕೊಡಗು ಜಿಲ್ಲೆಯಲ್ಲಿ ಕುಶಾಲನಗರದಲ್ಲಿ ಇವತ್ತು ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ಹೃದಯ ಸಂಬಂಧಿ ಕಾಯಿಲೆ, ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿ ಇರ್ಬೋದು, ನಮ್ಮ ಅಭ್ಯಾಸಗಳಿರ್ಬೋದು, ಇದರಿಂದಾಗಿ ಹೃದಯಾಘಾತಕ್ಕೆ ಕಾರಣ ಆಗ್ತಾ ಇರುವಂತ ವ್ಯವಸ್ಥೆಗೆ ತುರ್ತು ಸಂದರ್ಭದಲ್ಲಿ ಇಲ್ಲಿಂದ ಜಿಲ್ಲಾ ಕೇಂದ್ರಕ್ಕೆ ಹೋಗೋಕೆ ಅಥವಾ ಮೈಸೂರು ಅಥವಾ ಮಂಗಳೂರಿಗೆ ಹೋಗುವಂತ ಒಂದು ಸಂದರ್ಭದಲ್ಲಿ ಅಲ್ಲಿ ತನಕ ಗೋಲ್ಡನ್ ಅವರ್ಲಿ ಏನು ಕಾಪಾಡ್ಕೊಳ್ಬೇಕು, ಅದಕ್ಕಿರುವಂತ ಒಂದು ತುರ್ತು ಚಿಕಿತ್ಸೆನ ಕೊಡಗು ಜಿಲ್ಲೆಯಲ್ಲಿ ಪ್ರಥಮವಾಗಿ ಈಗ ಕುಶಾಲನಗರದಲ್ಲಿ ಅದನ್ನ ಸಮೇತ ಉದ್ಘಾಟನೆ ಮಾಡಿದ್ದಾರೆ.
ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಎಲ್ಲ ಆಶಾಕಿರಣ ದೃಷ್ಟಿ ಕೇಂದ್ರದಲ್ಲಿ ಉಚಿತವಾಗಿ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕನ್ನಡಕಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಈ ಸೌಲಭ್ಯವನ್ನು ಜನರು ಸದುಪಯೋಗಪಡಿಸಿಕೊಳ್ಳಬೇಕೆಂದರು.
ಬನ್ನಿ ಅಮ್ಮ, ಈ ಕಡೆ.
ಹಾಂ ಸರ್.
ಈ ಕಡೆ ಬನ್ನಿ.
ಹಾಂ, ಓಕೆ ಓಕೆ ಓಕೆ.
ಹೇಳಿ.
ವೆರಿ ಗುಡ್.
ಸರ್ಕಾರದ ಆಶಯ ಇವತ್ತು ಅಂಧತ್ವ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಅದು ಸವಾಲಿನ ಪ್ರಶ್ನೆ, ಅದು ಅದು ಸುಲಭ ಅಲ್ಲ. ಅದು ಅನುವಂಶಿಕವಾಗಿ ನಮ್ಮಲ್ಲಿರುವಂಥ ಸಕ್ಕರೆ ಕಾಯಿಲೆ ಇತ್ಯಾದಿಗಳಿಂದ ಅದನ್ನ ನಿವಾರಣೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದೇ ದೃಷ್ಟಿ ಹೋಗದಿದ್ದಾಗೆ, ಅಂಧತ್ವ ಬರದೇ ಇದ್ದಾಗೆ ಅದನ್ನ ಜನರಿಗೆ ಒಂದು ಕಾಳಜಿ ಮೂಡಿಸುವ, ನಿಮ್ಮಲ್ಲಿ ಜಾಗೃತಿ ಮೂಡಿಸುವ, ಅದಕ್ಕೆ ತೆಗೆದುಕೊಳ್ಬೇಕಾದಂಥ ಮುನ್ನೆಚ್ಚರಿಕೆ ಕ್ರಮ ಏನು ತೆಗೆದುಕೊಳ್ಬೇಕು, ಮತ್ತು ಸರ್ಕಾರ ಹೇಗೆ ನಿಮ್ಮ ಜೊತೆ ಒತ್ತಾಸೆಯಾಗಿ ನಿಂತ್ಕೊಳ್ಬೇಕು, ಕಾಲ ಕಾಲಕ್ಕೆ ನಿಮ್ಮನ್ನ ಜಾಗೃತಿ ಮೂಡಿಸಿ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಬೇಕು. ಆ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮ ರೂಪಿಸ್ಕೊಂಡು ಬಂದಿದೆ.